ಎಡಪಂಥಿಯವರಿಗೆ ಓನರ್ ಮಾಸ್ಟರ್ ಮೈಂಡ್ ಸಿದ್ದರಾಮಯ್ಯ. ಇವರೆಲ್ಲರೂ ಸೇರ್ತಾ ಇದ್ದದ್ದು ಸಿದ್ದರಾಮಯ್ಯ ಮನೆಯಲ್ಲಿ. ಧರ್ಮಸ್ಥಳ ಪ್ರಕರಣವನ್ನ ಎಸ್ಐಟಿಗೆ ಕೊಡೋಕೆ ಆದೇಶ ಮಾಡಿದ್ದು ಇದೇ ಎಡಪಂಥಿಯವರು. ಇಂಥ ಹತ್ತು ಸಭೆ ಮಾಡ್ಲಿ ಎಂದು ರಾಜ್ಯದ ಜನರಿಗೆ ಸ್ಪಷ್ಟವಾಗಿದೆ. ಎಸ್ಐಟಿಯ ಮೊಹಾಂತಿಯವರ ಹೆಸರನ್ನ ಕೂಡ ಈ ಎಡಪಂಥಿಯವರೇ ಹೇಳಿದ್ದು. ಈಗ ಇಲ್ಲ ಅಂತ ಹೇಳಿದ್ರೆ ಜನ ಸರಿಯಾದ ಪಾಠವನ್ನ ಕಲಿಸ್ತಾರೆ. ಎಸ್ಐಟಿಯನ್ನ ರಚನೆ ಮಾಡೋಕೆ ಹೇಳಿದವರು ಈ ಕಮ್ಯುನಿಸ್ಟ್ ಪಾರ್ಟಿಯವರು. ಯಾರಿಗೆ ಈ ದೇಶದ ಬಗ್ಗೆ ಕಡಿಮೆ ನಿಷ್ಠೆ ಇರುತ್ತೋ ಅವರೇ ಮಾತನಾಡಿದ್ದಾರೆ. ಮಾಸ್ಕ್ ಮ್ಯಾನ್ ಬಣ್ಣ ಬಯಲಾಗ್ತಾ ಇದೆ. ಅವನಿಗೆ ಮೂರು ಜನ ಹೆಂಡತಿಯರು, ಹೆಂಡತಿಯನ್ನ ಹೊಡಿತಾ ಇದ್ನಂತೆ ಮೊದಲು ಹೆಂಡತಿ ಹೇಳಿದ್ದಾರೆ. ಇನ್ನಿಬ್ಬರು ಏನ್ ಹೇಳ್ತಾರೋ ಗೊತ್ತಿಲ್ಲ. ಇನ್ನೊಂದೆಡೆ ಅನನ್ಯ ಭಟ್ ಕೇಸ್, ಇಲ್ಲದೆ ಇರುವ ಹೆಣ್ಣು ಮಗುವನ್ನ ಹುಟ್ಟು ಹಾಕಿ ಡಾಕ್ಟರ್ ಓದಿಸಿದ್ದಾರೆ. ಈ ಎಡಪಂಥಿ ಅವರು ಯಾವ ರೀತಿ ವ್ಯೂಹ ರಚನೆ ಮಾಡಿ ಧರ್ಮಸ್ಥಳವನ್ನ ಹಾಳು ಮಾಡಬೇಕು, ತಿರುಪತಿ ವೆಂಕಟೇಶ್ವರನನ್ನ ಹಾಳು ಮಾಡಬೇಕು, ಅಯ್ಯಪ್ಪ ಸ್ವಾಮಿಯನ್ನ ಹೇಗೆ ಹಾಳು ಮಾಡಬೇಕು ಅನ್ನೋದೇ ಇವರ ಸ್ಟ್ಯಾಂಡ್. ರಾಜ್ಯದ ಜನರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಇನ್ನು ನಮಗೆ ಯಾವುದೇ ದೇವಸ್ಥಾನದ ಬ್ರ್ಯಾಂಡ್ ಇಲ್ಲ, ಹಿಂದೂ ದೇವಾಲಯಗಳ ಪರವಾಗಿ ನಾವು ನಿಲ್ತೇವೆ. ಈಗಾಗಲೇ ರಾಜ್ಯಾಧ್ಯಕ್ಷರು ಘೋಷಣೆ ಮಾಡಿದ್ದಾರೆ, ಹಿಂದೂ ದೇವಾಲಯಕ್ಕೆ ಅವಮಾನವಾದ್ರೆ ಅಪಮಾನವಾದ್ರೆ ನಾವು ಸುಮ್ಮನೆ ಬಿಡೋದಿಲ್ಲ ಅಂತ ಬಹಿರಂಗವಾಗಿ ಆರ್ ಅಶೋಕ್ ಅವರು ಎಚ್ಚರಿಕೆಯನ್ನ ನೀಡಿದ್ದಾರೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.